ಜಯವೆನ್ನಿರಿ ಜಯವೆನ್ನಿರಿ ಜಯ ಜಯವೆನ್ನಿರಿ ಮಂಗಳಿಗೆ, ಜಯವೆನ್ನಿರಿ ಜಯ ಜಯವೆನ್ನಿರಿ ಮಂಗಳಿಗೆ, ಜಯ ಜಯವೆನ್ನಿರಿ ಅಂಬೆಗೆ. ಜಯ ಮಹಾಲಕ್ಷ್ಮೀ ಸರಸ್ವತಿ ದುರ್ಗೆಗೆ, ಜಯವೆನ್ನಿರಿ ಚಾಮುಂಡೇಶ್ವರಿಗೆ. ಜಯ ಮಹಾಲಕ್ಷ್ಮೀ ಸರಸ್ವತಿ ದುರ್ಗೆಗೆ, ಜಯವೆನ್ನಿರಿ ಚಾಮುಂಡೇಶ್ವರಿಗೆ. ಹರಿಯ ನರಸಿಗೆ ಸಿರಿದೇವಿಗೆ ಪರಿಪೂರ್ಣಗೆ ಅಷ್ಟಲಕ್ಷ್ಮಿಗೆ, ಹರಿಯ ನರಸಿಗೆ ಸಿರಿದೇವಿಗೆ ಪರಿಪೂರ್ಣಗೆ ಅಷ್ಟಲಕ್ಷ್ಮಿಗೆ, ಅರವಿಂದಾಕ್ಷಣ ಹೃದಯವಾಸಿಗೆ ಕರವೀರಪುರ ನಿವಾಸಿಗೆ, ಅರವಿಂದಾಕ್ಷಣ ಹೃದಯವಾಸಿಗೆ ಕರವೀರಪುರ ನಿವಾಸಿಗೆ, ಜಯ ಜಯವೆನ್ನಿರಿ ಮಂಗಳೆಗೆ, ಜಯ ಜಯವೆನ್ನಿರಿ ಅಂಬೆಗೆ. ಬ್ರಹ್ಮನ ರಾಣಿಗೆ ಶ್ರೀ ಸರಸ್ವತಿಗೆ ಬ್ರಹ್ಮಜ್ಞಾನ ಕೊಡುವಳಿಗೆ, ಬ್ರಹ್ಮಾಣಿಗೆ ವೀಣಾ ಪುಸ್ತಕದಾರಿಗೆ, ಬ್ರಹ್ಮಾಣಿಗೆ ವೀಣಾ ಪುಸ್ತಕದಾರಿಗೆ, ಬ್ರಹ್ಮಲೋಕದಲ್ಲಿ ಇರುವಳಿಗೆ, ಬ್ರಹ್ಮಲೋಕದಲ್ಲಿ ಇರುವಳಿಗೆ, ಬ್ರಹ್ಮನ ರಾಣಿಗೆ ಶ್ರೀ ಸರಸ್ವತಿಗೆ ಜಯ ಜಯವೆನ್ನಿರಿ ಮಂಗಳಿಗೆ, ಜಯ ಜಯವೆನ್ನಿರಿ ಅಂಬೆಗೆ. ಭೈರವ ನರಸಿ ಭೈರವಿಗೆ ತಾಯೇ, ಹರ ನರಸಿ ಭ್ರಮರಾಂಬೆಗೆ, ಪರಮ ಪವಿತ್ರಗೆ ದುರ್ಗಾದೇವಿಗೆ ಸರಸರ ದೈತ್ಯರ ಕೊಲುವಳಿಗೆ, ಪರಮ ಪವಿತ್ರಗೆ ದುರ್ಗಾದೇವಿಗೆ ಜಯವೆನ್ನಿರಿ ಚಾಮುಂಡೇಶ್ವರಿಗೆ. ನವರಾತ್ರಿಯಲಿ ಆರಾಧಿಸುವ ನವದುರ್ಗೆಯರ ಪೂಜಿಸುವ ನವ ವರ್ಣದಲ್ಲಿರುವ ಅಂಬಿಕೆಗೆ ಭವ ಕಳಿವೆ ಸಿರಿಹರಿ ಗಾಪ್ತಗೆ. ನವರಾತ್ರಿಯಲಿ ಆರಾಧಿಸುವ ನವದುರ್ಗೆಯರ ಪೂಜಿಸುವ ನವಾವರಣದಲ್ಲಿರುವ ಅಂಬಿಕೆಗೆ ಭವ ಕಳಿವ ಸಿರಿಹರಿ ಗಾಪ್ತಗೆ.
ಜಯ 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 ಜಯವೆನ್ನಿರಿ ಮಂಗಳಗೆ, ಜಯ ಜಯವೆನ್ನಿರಿ ಅಂಬಿಗೆಗೆ. ಜಯ ಮಹಾಲಕ್ಷ್ಮಿ ಸರಸ್ವತಿ ದುರ್ಗೆಗೆ, ಜಯವೆನ್ನಿರಿ ಚಾಮುಂಡೇಶ್ವರಿಗೆ, ಜಯವೆನ್ನಿರಿ ಚಾಮುಂಡೇಶ್ವರಿಗೆ, ಜಯವೆನ್ನಿರಿ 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 ಜಯವೆನ್ನಿರಿ. ಧನ್ಯವಾದಗಳು ಶ್ರೀಮತಿ ಡಾಕ್ಟರ್ ರೂಪಶ್ರೀ ಶಶಿಕಾಂತ್ ಅವರಿಗೆ.